ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ Mirchi Mandakki ನೋಡ್ರಿ. ನೋಡಿ ಸುಮ್ಕುಂದ್ರಬೇಡ್ರೆ. ಮತ್ತು ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪು ಹಾರ್ಲೇಬೇಡ್ರಪ್ಪ. dharmasthala ದಾಗ ಬಾಂಬ್ ಬ್ಲಾಸ್ಟ್ ಅಂತ ನೋಡ್ರಿ, ಎಲ್ಲರೂ ಗಾಬರಿ ಆದ್ರೆ ನೀವು ಸ್ವಲ್ಪ ತಡ್ಕೋರಿ, ಸ್ವಲ್ಪ ಸಮಾಧಾನ ಮಾಡ್ಕೋರಿ, ಟೆನ್ಷನ್ ತಗೊಳ್ಳೋದು ಏನಿಲ್ಲ. ಯಾಕೆ ಹೇಳ್ತೀನಿ ಕೇಳ್ರಿ. ನಮ್ಮ ಮಂಜುನಾಥನ ಸನ್ನಿಧಿದಾಗ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಸಂಚು ಮಾಡಿದ್ದು ಖರೇನೆ, ಆದ್ರೆ ಈಗಲ್ರಪ್ಪ, ಭಾಳ ಹಿಂದಿಂದದು. ಈ cooker ಬಾಂಬ್ ಬಿಟ್ಟು ಫೇಮಸ್ ಆಗಿದ್ನಲ್ಲ, ಹಾಂ ಅವನೇ sharik ನೇ dharmasthala ದಾಗನೂ ಬಾಂಬ್ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದ ಅಂತ ನೋಡ್ರಿ. ನಮ್ಮ DKಶಿ ಬ್ರದರ್ಸ್ ಭಾರಿ ಅದಾರ್ಯಪ್ಪ, ಸಾಧಾರಣ ಅಲ್ರಿ. ಕ್ರಿಪ್ಟೋ ಕರೆನ್ಸಿ ಮೂಲಕ ರೊಕ್ಕ ಬರ್ತಾವಂತ ಗೊತ್ತಾಗಿತ್ತು. ಅದಕ್ಕೆ ಇಂಥ ಕೆಲಸ ಮಾಡ್ಲಿಕ್ಕೆ ಕ್ರಿಪ್ಟೋ ಕರೆನ್ಸಿದಾಗ ರೊಕ್ಕ ಬರ್ತಿತ್ತಂತ ಮಂಗಳೂರಿನ್ಯಾಗ sharik ಓಡಾಡೋ ಮುಂದೆ ಈ ಗುಡಿಗಳನ್ನೇ ಟಾರ್ಗೆಟ್ ಮಾಡಿದ್ನಂತ ನೋಡ್ರಿ. ಕದ್ರಿ, ಕುದ್ರೋಳಿ, ಕಟೀಲು ಎಲ್ಲ ಗುಡಿಗಳನ್ನ ನೋಡ್ಕೊಂಡು ಬರ್ತಿದ್ನಂತವ. ಇನ್ನೊಂದು ಶಾಕಿಂಗ್ ವಿಚಾರ ಏನಂದ್ರ dharmasthala ಕ್ಕೂ ಸಹಿತ ಹೋಗಿ ಬಂದಿದ್ದಂತಿವ. ಇಷ್ಟೆಲ್ಲ ಮಾಡಿದ್ರು ಯಾರಿಗೂ ಗೊತ್ತಾಗಿರ್ಲಿಲ್ಲ ಅಂದ್ರೆ ಹೆಂಗಿದು? ಪುಣ್ಯಕ್ಕೆ ಅವ ಆದಷ್ಟು ಜಲ್ದಿ ಸಿಗಬಿದ್ದ, ಇಲ್ಲ ಅಂದ್ರೆ ಇನ್ನ ಏನೇನಾಗ್ತಿತ್ತೋ ಏನೇನು ನೋಡ್ಬೇಕಾಗ್ತಿತ್ತೋ ಹೇಳ್ರಿ. DKಶಿ ಬ್ರದರ್ ಬ್ರದರ್ ಅಂತಿರಲ್ಲ ನೋಡ್ರಿ, ನಿಮ್ಮ ಬ್ರದರ್ ಮಾಡೋ ಕೆಲಸನ. DKಶಿ ಅಂದ ಕೂಡಲೇ ನೆನಪಾಯ್ತು ನೋಡ್ರಪ್ಪ. dkshivakumar ಸಾಹೇಬ್ರಿಗೆ ನಮ್ಮ public TV Ranganna sir full ಝಾಡಿಸ್ಬಿಟ್ಟಾರ. ಮತ್ತು ಏನ್ರಿ ನಮ್ಮ ರಂಗಣ್ಣ ಸರ್ ಅಂದ್ರೆ ಸುಮ್ಮನೆ ತಿಳ್ಕೊಂಡ್ರಿ ನೀವು? DCM ಆಗಲಿ CM ಆಗಲಿ ಯಾರನ್ನೂ ಬಿಡುದೇ ಇಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಲ್ರಿ. ಮತ್ತು ಮೊನ್ನೆ ನೋಡಿದ್ರೇನು siddaramaiah ಅವರು ಸುಮ್ಮನಿರ್ಲಾರ್ದೇನೆ hijab ಬ್ಯಾನ್ ವಾಪಸ್ ತಗೋತೀವಿ ಅಂತ ಹೇಳಿಕೆ ಕೊಟ್ಬಿಟ್ರು. ನೀವೇ ಕೇಳಿದ್ರಲ್ಲೇನು?
hijab ಅದು ವಾಪಸ್ ತಗೊಬಿಡ್ತೀವಿ. ಈಗೇನು hijab ಇಲ್ಲ ಈಗ, ನೋ hijab. hijab ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ಇದು ನನ್ನ ಹಕ್ಕು. Very simple, very simple.
ನೀವೇ ಹೇಳ್ರಪ್ಪ, ಇದಕ್ಕಿನ್ನ ಮೊದಲ ಮಾಧ್ಯಮದವ್ರು ಏನರೇ hijab ಬಗ್ಗೆ ಮಾತಾಡಿದ್ರೇನು? ಇಲ್ಲಲ್ಲ. ಅವ್ರು ಹೇಳಿದ ಮೇಲೇನೆ ಇವ್ರದ್ದು ಚರ್ಚೆ ಎಲ್ಲ ಚಾಲು ಆಗಿದ್ದು. CM ಸಾಹೇಬ್ರು ಹೇಳಿದಕ್ಕೇನೆ ಮಾಧ್ಯಮದವರು ಹೋಗಿ DCM DK ಸಾಹೇಬ್ರ ಬಲ್ಲಿ ಕೇಳಿದ್ದು. ಅದಕ್ಕೆ DK ಸಾಹೇಬ್ರು ಮಾಧ್ಯಮದವ್ರ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಹೊಂಟಿದ್ರು. ಇವ್ರು ಬಾಯಿ ಚಪ್ಲಕ್ಕ ಮಾತಾಡ್ಕೊಂಡು ಸುಮ್ಮನ ಮೀಡಿಯಾದವರೇ ಹಬ್ಬಿಸ್ತಾರಂತಂದು ಬಿಡುದಾ?
ನಾವು ಯೋಚನೆ ಮಾಡಿಲ್ಲ, ನೀವೇ ಅದನ್ನ ದೊಡ್ಡದು ಮಾಡ್ತಾ ಇದ್ದೀರ. ಚರ್ಚೆ ಬರ್ತಾ ಇದ್ದಾರೆ, ಕೇಳ್ತಾರೆ ಅಂತ ಹೇಳ್ತಾರೆ. ಎಲ್ಲ ಅದು ಎಲ್ಲಿದೆ?
ತಗೋರಿ, ಗೊತ್ತಲ್ಲ ನಮ್ಮ ರಂಗನಾಥ್ ಸರ್ ಬಗ್ಗೆ. ಸೈಲೆಂಟ್ ಆಗಿದ್ರೆ ರಂಗನಾಥ್, ವೈಲೆಂಟ್ ಆದರೂ ರೌಡಿ ರಂಗಣ್ಣನೇ ಖರೆ ಅವರು.
ನೀವು ಯೋಚನೆನೇ ಮಾಡಿಲ್ಲ, ನೀವೇ ದೊಡ್ಡದು ಮಾಡ್ತಾ ಇದ್ದೀರಿ. ರೇ, ನಮಗೆ ತಲೆ ಕೆಟ್ಟಿದೆ ಅನ್ಕೊಂಡಿದ್ದೀರೇನ್ರಿ DCMಗೆ? ನಿಮಗೆ ತಲೆ ಕೆಟ್ಟಿರ್ಬೇಕಷ್ಟೇ, ನಮಗೇನು ತಲೆ ಕೆಟ್ಟಿಲ್ಲ ಇಲ್ಲಿ. ನಮಗಿನ್ನೂ ಬ್ರೈನ್ ನಮ್ಮ ಪೊಸಿಷನಲ್ಲಿ ಇದೆ. ನಿಮ್ಮ ಬ್ರೈನ್ಗಳು ಅದ್ಲು ಬದಲಾಗಿದ್ರು ಟ್ರೀಟ್ಮೆಂಟ್ ಚೆಕ್ ಮಾಡಿಸ್ಕೊಳ್ಳಿ. ಯಾವನ್ ಬಂದು ಹೇಳ್ತಾ ಇದ್ದೀರಿ ಇದನ್ನೆಲ್ಲ?
ಮುಖ್ಯಮಂತ್ರಿಗಳು ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ತಾರೆ.
ಕಾಮನ್ ಸೆನ್ಸ್ ಬೇಡವಾ? ನಿಮ್ಮವ್ರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು, ನಿಮ್ಮವ್ರು ಮೈ ಮೇಲೆ ಕೆದರ್ಕೊಂಬಿಟ್ಟು, ಹುಳ ಬಿಟ್ಕೊಂಬಿಟ್ಟು, ಕಚ್ಚಿಸ್ಕೊಂಬಿಟ್ಟು ಮುಲಾಮ್ ಹಾಕಿಸ್ಕೊಳಕ್ಕೆ ನಮ್ಮ ಹತ್ರಕ್ಕೆ ಬರ್ತಾ ಇದ್ದೀರಾ ಇಲ್ಲಿ? What sort of a statement you are making? ನೀವೇ ದೊಡ್ಡದು ಮಾಡ್ತಾ ಇದ್ದೀರಿ, ನಿಮಗೆ ತಲೆ ಕೆಟ್ಟಿದೆ ದೊಡ್ಡದು ಮಾಡ್ಕೊಳ್ಳೋಕ್ಕೆ. ಬೇಡ, ನೀವು ಹೇಳ್ದಾಗ ಹೇಳಿ ಚಿಕ್ಕದು ಮಾಡ್ಕೊಂಬಿಡ್ತೀವಿ. ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಬಿಟ್ಟು. ಥೋ,
DK ಸಾಹೇಬ್ರು ಇನ್ನು ಹಿಂಗೆ ಮಾತಾಡ್ಲಿಕ್ಕೆ ಚಾನ್ಸ್ ಇಲ್ಲ ಬಿಡ್ರಿ, ಹಂಗೆ ಮಾಡಿ ಹಾಕ್ಬಿಟ್ರಿ.
ಕಾಮನ್ ಸೆನ್ಸ್ ಇರಬೇಕು DK ಅವ್ರಿಗೆ. ಬೇರೆ ಎಲ್ಲದಕ್ಕೂ ನಾನು ಕೋರ್ಟ್ ಏನು ಹೇಳುತ್ತೆ ಅದಕ್ಕೆ ಮರ್ಯಾದೆ ಕೊಡ್ತೀನಿ, ನಂಗೆ ನಂಬಿಕೆ ಇದೆ. ನಿಮ್ಮ ಕೇಸ್ ಬಂದಾಗ ಹೇಳ್ತೀರಿ, ಈ ಕೇಸ್ಗಿಲ್ವಾ?
ಇದು ಕೋರ್ಟ್ ಏನು ಹೇಳುತ್ತೆ ಅದ್ರ ಮೇಲೆ.
ಹೇಳಬೇಕಿತ್ತು ಹೋಗಿ, ನೀವು ಯಾರು ಹೇಳಿದಾರೋ ಅವ್ರಿಗೆ. ಕೋರ್ಟಲ್ಲಿದ್ದಾಗ you have an option to go back to court.
ಹೌದು,
Court ಏನು ಹೇಳುತ್ತೋ ಅದು. ಇಲ್ಲ, ನಾವು ಕೋರ್ಟನ್ನು ಕೇರೆ ಮಾಡಲ್ಲ, ನಮ್ಮ ಪಾಡಿಗೆ ನಾವು ಮಾಡ್ಕೋತೀವಿ. ಮಾಡ್ರಪ್ಪ, ಯಾವನ್ ಬೇಡ ಅಂದವ್ ನಿಮ್ಮನ್ನ. ಒಳ್ಳೆ ಕತೆ ಆಯ್ತಲ್ಲ ಇವ್ರದ್ದು ನಮಗೆ. ಇದೊಂಥರ ಹೊಸ ಸ್ಟ್ರಾಟಜಿ ಇದು, ಹೇಳ್ಬಿಡೋದು.
ಈಗ
ಇದು ಮೀಡಿಯಾನವರು ತಿರ್ಚ್ಬಿಟ್ಟಿದ್ದೀರಿ, ವಿಡಿಯೋನ ತಿರ್ಚ್ಬಿಡೋದು.
ಹೇಳಿಕೆಗಳನ್ನ ಎಲ್ಲಿ ತಿರ್ಚಾಗತ್ತೆ ಸರ್?
ಮೂರು ಎರಡನೇದು ಅಥವಾ ಅದಕ್ಕಿಂತ ಜಾಸ್ತಿ ಇದು ದೊಡ್ಡದು ಮಾಡಬೇಡಿ, ನೀವು ಬೆಳೆಸ್ಬೇಡಿ, ದೊಡ್ಡದು ಮಾಡಬೇಡಿ. ಎಂಥ ಲೆವೆಲ್ಗೆ ಬಂದುಬಿಟ್ರಿ ನಿಮ್ಮದು ಬುದ್ಧಿಗಳು ಅಂತ ಲೆಕ್ಕ ಹಾಕೊಳ್ಳಿ. ಥೋ, ಮಾನ ಮರ್ಯಾದೆ ನಾಚಿಕೆ ಇಲ್ಲದೆ ಇರೋರುಗಳೆಲ್ಲರೂ.
ತಾಳತಂತ್ರ ಇಲ್ದಂಗೆ ಆಗಿದೆಯಾ ಅಂತ ಸರ್?
ಹಾಂ, ಯಾವನಿಗೆ ಗೊತ್ತ್ರಿ ಏನಾಗಿದೆ?
ತಾಳತಂತ್ರ ಇಲ್ದಂಗೆ ಆಗ್ಬಿಟ್ಟಿದೆ ಸರ್.
ಅಧಿಕಾರದ ಮದಗಳೆಲ್ಲ ಸುಮ್ಮನೆ ಹಿಂಗೆ ಆಡ್ಸತ್ವೆ, ಎಲ್ಲರನ್ನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಎಸ್.
DK ಸಾಹೇಬ್ರಿಗೆ ಇಷ್ಟು ಸಾಕ್ರಪ್ಪ. ಇನ್ನು ಪ್ರತಾಪ್ ಸಿಂಹ ಅಂದ್ರೆ congressನವರಿಗೆ ಯಾಕಷ್ಟು ಅಂಜಿಕೆ ಅಂತ ಗೊತ್ತೇ ಆಗಲಾಗ ನೋಡ್ರಿ. ಸಿಂಹ ಅಂದ್ರೆ ಯಾರಿಗೆ ಅಂಜಿಕೆ ಇರಲ್ಲ ಬಿಡ್ರಿ, ಆದರೂ ಮೆಲ ಮೆಲ ಅವರೊಬ್ರನ್ನೇ ಟಾರ್ಗೆಟ್ ಮಾಡ್ತಾರೆ ನೋಡ್ರಿ. ಅದನ್ನೇ ಪ್ರತಾಪ್ ಸಿಂಹ ಅವರು ಕೇಳಕತ್ತಿದ್ರು, ನಾನೇ ಯಾಕೆ ಯಾವಾಗಲೂ ಟಾರ್ಗೆಟ್ ಆಗ್ತೀನಿ ಅಂತ ಹೇಳಿ.
ನನಗೆ ಯಾಕಾಗಿ ಮೊನ್ನೆ ಘಟನೆಗೆ ನಂತರ ಇವರೆಲ್ಲರೂ ಕೂಡ ಜನಪ್ರತಿನಿಧಿಗಳಾಗಿರುವವರು ಆಗಿದ್ದವರು, ಇಷ್ಟಾಗಿಯೂ ಕೂಡ ನನ್ನ ಮೇಲೆ ಯಾಕೆ ಆಕ್ರಮಣವನ್ನ ಮಾಡ್ತಿದ್ದಾರೆ, ಅವ್ಯಾಹತವಾಗಿ ದಾಳಿಯನ್ನು ಮಾಡ್ತಿದ್ದಾರೆ ಅಂತಂದ್ರೆ ಅವರಲ್ಲಿ ಕಾಡ್ತಾ ಇರುವಂತ ಅಭದ್ರತೆ ಅದು ಸ್ಪಷ್ಟವಾಗ್ತಿದೆ, ಅದು ಜನಕ್ಕೂ ಕೂಡ ಅರ್ಥವಾಗ್ತಾ ಇದೆ. ನಾನು ಇವರು ಇಷ್ಟು ರಾಜಕಾರಣದಲ್ಲಿ ಇಷ್ಟೆಲ್ಲ ಅನುಭವ ಇರುವಂತವ್ರು, ವ್ಯವಸ್ಥೆ ಯಾವ ರೀತಿ ನಡೀತದೆ, ಯಾವ ರೀತಿ ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಸಂಸತ್ ಇರ್ಬೋದು, ಅದು ಫಂಕ್ಷನ್ ಆಗುತ್ತೆ ಅನ್ನೋದು ಗೊತ್ತಿದ್ದಾದ್ಮೇಲೂ ಕೂಡ ನನ್ನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಅವರ ರಾಜಕೀಯ ದುರುದ್ದೇಶ ಇದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ಕರ್ನಾಟಕದಲ್ಲಿ 28 ಜನ ಎಂಪಿಗಳಿದ್ದಾರೆ. ಯಾವ ಎಂಪಿನೂ ಟಾರ್ಗೆಟ್ ಮಾಡಲ್ಲ. ಮೈಸೂರು ಎಂಪಿನೇ ಯಾವಾಗ್ಲೂ ಟಾರ್ಗೆಟ್ ಯಾಕೆ ಮಾಡ್ತಾರೆ? ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ.
ಏ ಬಿಡ್ರಪ್ಪ, ಯಾರೂ ಅಭಿವೃದ್ಧಿ ಬಗ್ಗೆ ಮಾತಾಡೋದಿಲ್ಲ. ಹೊಲ್ಲ ರೈತರಿಗೆ ಅವಮಾನ ಮಾಡಿದವರು ಇನ್ನೇನು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ ಹೇಳ್ರಿ? ನೀವು ಹೇಳ್ದಂಗೆ ಎಲ್ಲರೂ ಸೋಮಾರಿ ಸಿದ್ಧನೇ ಖರೆ.
ನಾನು ಇವ್ರ ತರನೇ ಸೋಮಾರಿ ಸಿದ್ದುನ್ ತರ ಕುತ್ಕೊಂಡ್ಬಿಟ್ಟು ಕೆಲಸ ಮಾಡ್ದಲೆ ಜನರನ್ನೆಲ್ಲ ಜಾತಿ ಜಾತಿನ ಎತ್ಕಟ್ಕೊಂಡು ಈ ಕೆಲಸ ಮಾಡ್ಕೊಂಡಿರ್ಬೇಕಿತ್ತ? ನಾನು ಅಭಿವೃದ್ಧಿ ರಾಜಕಾರಣ ಮಾಡಿದ್ದೀನಿ. ಬೆಂಗಳೂರು ಮೈಸೂರು ಹೈವೇ ಮಾಡಿದಿರೋದು, ಮೈಸೂರಿಂದ ಮಡಿಕೇರಿಗೆ ಹೈವೇ ಮಾಡ್ತಾ ಇರ್ಬೋದು. ಇದೇ ಹುಣಸೂರಿಗೆ 213 ಕೋಟಿ ರೂಪಾಯಿನಲ್ಲಿ 294 ಗ್ರಾಮಗಳಿಗೆ ಕುಡಿಯೋ ನೀರನ್ನ ಜಲ್ ಜೀವನ್ ಮಿಷನ್ ಅಲ್ಲಿ ತಂದಿದ್ದೀನಿ. ಇಲ್ಲಿವರೆಗೂ ಕೊಡಕ್ಕಾಗಿತ್ತ ಕಾಂಗ್ರೆಸ್ನವರಿಗೆ? ಪಿರಿಯಾಪಟ್ಟಣದಲ್ಲಿ 303 ಗ್ರಾಮಗಳಿಗೆ 239 ಕೋಟಿನಲ್ಲಿ ಕುಡಿಯೋ ನೀರನ್ನ ತರ್ತಾ ಇದ್ದೀನಿ. ಇದಕ್ಕೆ ಇವತ್ತು ಕಾಂಗ್ರೆಸ್ನವ್ರಿಗೆ ಇಲ್ಲಿವರೆಗೂ ಮಾಡಕ್ಕಾಗಿತ್ತ?
ಚಲೋ ಇದ್ದವ್ರಿಗೆ ಚಲೋನೇ ಆಗ್ತದ ನೋಡ್ರಿ. ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಮಂದಿನೇ ಉತ್ತರ ಕೊಡ್ಲಿಕತ್ತಾರ. ಇವತ್ತಿಗಿಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು Mirchi Mandakki ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.